ಸಂಬಂಧದಲ್ಲಿ ಶಾರೀರಿಕ ಸಮೀಪತೆಯು ಅತ್ಯಂತ ಮುಖ್ಯವಾದ ಅಂಶ. ನೀವು ಸಂಗಾತಿಯ ಮನಸ್ಸನ್ನು ಗೆಲ್ಲಬೇಕು ಎಂದರೆ ಮೊದಲು ಅವರ ದೇಹವನ್ನು ಅರ್ಥಮಾಡಿಕೊಳ್ಳಬೇಕು. ಶಾರೀರಿಕ ತೃಪ್ತಿ ಎಂಬುದು ಕೇವಲ ಲೈಂಗಿಕ ಸಂಪರ್ಕಕ್ಕೆ ಮಾತ್ರ ಸೀಮಿತವಲ್ಲ, ಅದು ಭಾವನಾತ್ಮಕ ಸಂಬಂಧವನ್ನು ಹೆಚ್ಚಿಸಲು, ಪ್ರೀತಿ ಹಾಗೂ ನಂಬಿಕೆಯನ್ನು ಗಟ್ಟಿಗೊಳಿಸಲು ಸಹಾಯ ಮಾಡುತ್ತದೆ. ಈ ವಿಡಿಯೋದಲ್ಲಿ ಕೇವಲ ಕೈ ಬೆರಳು ಸಾಕು ನಿಮ್ಮ ಸಂಗಾತಿಯನ್ನ ತೃಪ್ತಿಪಡಿಸೋಕೆ ಎಂಬ ವಿಷಯವನ್ನು ಆಳವಾಗಿ ಅರ್ಥೈಸಲು ನಾವು ಪ್ರಯತ್ನಿಸುತ್ತೇವೆ. ನಿಮ್ಮ ಕೈ ಬೆರಳಿನ ಸರಿಯಾದ ಬಳಕೆಯ ಮೂಲಕ ನೀವು ಸಂಗಾತಿಗೆ ಅತ್ಯದ್ಭುತ ಅನುಭವವನ್ನು ನೀಡಬಹುದು. ಈ ಲೇಖನದಲ್ಲಿ ಹಸ್ತಸ್ಪರ್ಶದ ಮಹತ್ವ, ಕೈ ಬೆರಳಿನ ತಂತ್ರಗಳು, ಸಂಗಾತಿಯ ಸೂಕ್ಷ್ಮ ಸ್ಥಳಗಳು, ಅವರ ಪ್ರತಿಕ್ರಿಯೆಯನ್ನು ಹೇಗೆ ಅರ್ಥಮಾಡಿಕೊಳ್ಳಬೇಕು, ಆಂತರಿಕ ಮತ್ತು ಭಾವನಾತ್ಮಕ ಸಂಪರ್ಕವನ್ನು ಹೇಗೆ ಹೆಚ್ಚಿಸಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು. ಹಸ್ತಸ್ಪರ್ಶದ ಮಹತ್ವ, ಪವರ್ ಆಫ್ ಟಚ್. ನಮಗೆ ಗೊತ್ತಿರುವಂತೆ ಸ್ಪರ್ಶವೆಂಬುದು ಮಾನವ ಸಂಬಂಧದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಪ್ರೀತಿಯ ಸನ್ನಿಹಿತ ಸಂಪರ್ಕ ಸಂಗಾತಿಯ ಮನಸ್ಸು ಮತ್ತು ದೇಹವನ್ನು ಸಂತೃಪ್ತಿಗೊಳಿಸಬಹುದು. ಭಾವನಾತ್ಮಕ ಹತ್ತಿರತೆ, ಕೈ ಬೆರಳಿನ ಸಮ್ಮಿಶ್ರ ಸ್ಪರ್ಶ ಸಂಗಾತಿಗೆ ಭದ್ರತೆ, ಪ್ರೀತಿ ಮತ್ತು ಒಡನಾಟವನ್ನು ಕೊಡುತ್ತದೆ. ನರಸಂಬಂಧ, ನರ್ವ್ ಕನೆಕ್ಷನ್. ದೇಹದಲ್ಲಿ ಹಲವಾರು ಸೂಕ್ಷ್ಮ ಶಕ್ತಿ ಕೇಂದ್ರಗಳಿವೆ. ಸರಿಯಾದ ರೀತಿಯಲ್ಲಿ ಸ್ಪರ್ಶಿಸಿದರೆ ಅದು ಸಂತೋಷದ ಹಾರ್ಮೋನುಗಳನ್ನು ಉತ್ಪತ್ತಿ ಮಾಡುತ್ತದೆ. ತಂಡಜೋಡಣೆ, ಬಾಂಡಿಂಗ್. ಸ್ಪರ್ಶದಿಂದ ಆಕ್ಸಿಟೋಸಿನ್ ಎಂಬ ಹಾರ್ಮೋನು ಬಿಡುಗಡೆ ಆಗುತ್ತದೆ. ಇದು ಸಂಪರ್ಕವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಹೀಗಾಗಿ ಕೇವಲ ಕೈಯಿಂದ ನೀಡುವ ಪ್ರೀತಿಯ ಸ್ಪರ್ಶವು ಸಹ ಸಂಗಾತಿಗೆ ತೃಪ್ತಿಯನ್ನು ನೀಡಬಹುದು. ಎರಡು. ಕೈ ಬೆರಳಿನ ತಂತ್ರಗಳು, Finger techniques for maximum pleasure. ನಿಮ್ಮ ಕೈ ಬೆರಳನ್ನು ಸರಿಯಾಗಿ ಬಳಸುವುದು ಕಲಿತರೆ ನೀವು ಸಂಗಾತಿಯನ್ನು ಮತ್ತಷ್ಟು ತೃಪ್ತಿಪಡಿಸಬಹುದು. ಕೆಲವು ಪ್ರಮುಖ ತಂತ್ರಗಳನ್ನು ಇಲ್ಲಿ ನೋಡೋಣ. ಅ ಸರಳ ಸ್ಪರ್ಶ, ಜೆಂಟಲ್ ಟಚ್. ಮೊದಲು ತೀವ್ರತೆಗೆ ಹೋಗುವುದನ್ನು ಬಿಟ್ಟು ನಿಧಾನವಾಗಿ ಸಂಗಾತಿಯ ದೇಹದ ತಾಪಮಾನವನ್ನು ಅರ್ಥಮಾಡಿಕೊಳ್ಳಿ. ಬೆರಳನ್ನು ತೊಡೆ, ಹೊಟ್ಟೆ, ಬೆನ್ನು ಅಥವಾ ತೋಳಿನ ಮೇಲ್ಮೈಯಲ್ಲಿ ಸಾಸಿರಿ. ಪ ವೃತ್ತಾಕಾರ ಮಸಾಜ್, ಸರ್ಕ್ಯುಲರ್ ಮ್ಯಾಸಾಜ್. ಕೈ ಬೆರಳಿನಿಂದ ನಿಧಾನವಾದ ವೃತ್ತಾಕಾರ ಚಲನೆಗಳನ್ನು ಮಾಡಿ. ಈ ತಂತ್ರದಿಂದ ರಕ್ತ ಸಂಚಾರ ಹೆಚ್ಚಾಗುತ್ತದೆ ಮತ್ತು ದೇಹದ ನರಗಳು ಉದ್ವೇಗಗೊಳ್ಳುತ್ತವೆ. ತಟ್ಟಿಸುವ ಸ್ಪರ್ಶ, ಟ್ಯಾಪಿಂಗ್ ಟಚ್. ತುಂಟಾಟದ ಭಾವನೆ ನೀಡಲು ಬೆರಳನ್ನು ನಾಜೂಕಾಗಿ ಸಂಗಾತಿಯ ತ್ವಚೆಯ ಮೇಲೆ ತಟ್ಟಿರಿ. ಇದು ಉದ್ವೇಗವನ್ನು ಹೆಚ್ಚಿಸುತ್ತದೆ. ಒತ್ತುವಿಕೆ, Applying pressure at right points. ಕೈ ಬೆರಳನ್ನು ಕೆಲವು ಪ್ರಮುಖ ತಾಣಗಳಲ್ಲಿ ನಿಧಾನವಾಗಿ ಒತ್ತಿರಿ. ಹೆಜ್ಜೆ ಹೆಜ್ಜೆಗೂ ಸಂಗಾತಿಯ ಪ್ರತಿಕ್ರಿಯೆಯನ್ನು ಗಮನಿಸಿ. ಮೂರು. ಸಂಗಾತಿಯ ಸೂಕ್ಷ್ಮ ಸ್ಥಳಗಳು, Sensitive spots to focus on. ನೀವು ಸ್ಪರ್ಶ ಮಾಡಬೇಕಾದ ಪ್ರಮುಖ ತಾಣಗಳು.
ಕಿವಿಯ ಹಿಂದಿನ ಭಾಗ, ಕಿವಿಯ ಸುತ್ತಲೂ ನಿಧಾನವಾದ ಸ್ಪರ್ಶ ಉಲ್ಲಾಸದ ಅನುಭವವನ್ನು ಕೊಡುತ್ತದೆ. ಕುತ್ತಿಗೆ, ಹೃದಯಾಘಾತದ ಪ್ರದೇಶವಾಗಿ ಇದು ಶಾರೀರಿಕ ತುಡಿತವನ್ನು ಹೆಚ್ಚಿಸುತ್ತದೆ. ಕೈ ಮತ್ತು ಬೆರಳುಗಳು, ಬೆರಳನ್ನು ತೊಡೆಗಳ ಮೇಲೆ ಸಾಸಿದರೆ ಅದು ತಾನಾಗಿ ಪ್ರೇಮಕೀಲಕವಾಗಿ ಕೆಲಸ ಮಾಡುತ್ತದೆ. ಹುಬ್ಬು ಮತ್ತು ಹಂಚು, ಲವಲವಿಕೆಯಿಂದ ಇಲ್ಲಿಯ ಸ್ಪರ್ಶ ಬೇರೆಯದೇ ಅನುಭವ ನೀಡುತ್ತದೆ. ಹೊಟ್ಟೆ ಮತ್ತು ತೊಡೆ, ಈ ಭಾಗಗಳನ್ನು ಮೃದುವಾಗಿ ಮಸಾಜ್ ಮಾಡಿದರೆ ತಕ್ಷಣವೇ ದೇಹದ ಕಂಪನ ತೀವ್ರಗೊಳ್ಳುತ್ತದೆ. ನಾಲ್ಕು. ಸಂಗಾತಿಯ ಪ್ರತಿಕ್ರಿಯೆಯನ್ನು ಹೇಗೆ ಅರ್ಥಮಾಡಿಕೊಳ್ಳಬೇಕು? ಅವರ ದೇಹಭಾಷೆ ನೋಡಿ. ಅವರು ನೀವು ಸ್ಪರ್ಶಿಸಿದ ತಾಣವನ್ನು ಇನ್ನಷ್ಟು ತಲುಪಲು ಪ್ರಯತ್ನಿಸುತ್ತಿದ್ದಾರೆಯೇ? ಅವರ ಉಸಿರಾಟ ಗಮನಿಸಿ. ಉಸಿರಾಟ ವೇಗವಾಗಿ ಆಗಿದೆ. ಅವರ ದೇಹದ ಪ್ರತಿಕ್ರಿಯೆ, ನರಗಳು ಉದ್ವೇಗಗೊಂಡರೆ ಮೈಯ ಮೇಲೆ ಒಂದು ನಡುಕದ ಅನುಭವ, ಗೂಸ್ ಬಂಪ್ಸ್ ಬರಬಹುದು. ಹೀಗೆ ಸಂಗಾತಿಯ ಪ್ರತಿಕ್ರಿಯೆ ಅರ್ಥಮಾಡಿಕೊಂಡು ಅವರ ಅನುಭವವನ್ನು ಮತ್ತಷ್ಟು ಸುಂದರಗೊಳಿಸಬಹುದು. ಐದು. ಭಾವನಾತ್ಮಕ ಮತ್ತು ಆಂತರಿಕ ಸಂಪರ್ಕ, ಎಮೋಷನಲ್ ಡೀಪ್ ಕನೆಕ್ಷನ್. ಕೇವಲ ಶಾರೀರಿಕ ತೃಪ್ತಿ ಸಾಕಾಗುವುದಿಲ್ಲ, ನೀವು ಭಾವನಾತ್ಮಕವಾಗಿ ಕೂಡ ಸಂಗಾತಿಗೆ ನಂಟಾಗಬೇಕು. ಆದ್ದರಿಂದ ಈ ವಿಚಾರಗಳನ್ನು ಗಮನದಲ್ಲಿಡಿ. ಸಂಭಾಷಣೆ, ಕಮ್ಯುನಿಕೇಷನ್, ಸಂಗಾತಿಯ ಅನುಭವವನ್ನು ಕೇಳಿ, ಅವರ ಆಸಕ್ತಿಗಳನ್ನು ತಿಳಿಯಿರಿ. ನಂಬಿಕೆ, ಟ್ರಸ್ಟ್, ನಿಮ್ಮ ಸಂಗಾತಿ ಸಂಪೂರ್ಣವಾಗಿ ಸುರಕ್ಷಿತವೆಂದು ಭಾವಿಸಬೇಕು. ಸಮಯ ಕೊಡಿ, ಟೇಕ್ it slow, ತ್ವರೆ ಬೇಡ, ಪ್ರೀತಿಯ ಪ್ರತಿಯೊಂದು ಕ್ಷಣವನ್ನು ಅನುಭವಿಸಿ. ನೀವು ಕಲಿತದ್ದನ್ನು ಅನುಷ್ಠಾನಕ್ಕೆ ತರಲು ಕೆಲವೊಂದು ಸಲಹೆಗಳು. ಅನಿವಾರ್ಯವಾದ ಸನ್ನಿಹಿತತೆ, ಸ್ಪರ್ಶವನ್ನು ಪ್ರತಿದಿನದ ಜೀವನದ ಒಂದು ಭಾಗವನ್ನಾಗಿ ಮಾಡಿ. ಪ್ರಾಯೋಗಿಕವಾಗಿ ಪ್ರಯತ್ನಿಸಿ, ಹೊಸ ತಂತ್ರಗಳನ್ನು ಪ್ರಯೋಗಿಸಿ, ಆದರೆ ಸಂಗಾತಿಯ ಅನುಮತಿಯೊಂದಿಗೆ. ಸಂಗಾತಿಯೊಂದಿಗೆ ಚರ್ಚಿಸಿ, ಅವರು ಏನು ಇಷ್ಟಪಡುತ್ತಾರೆ, ಏನನ್ನು ಬದಲಾಯಿಸಬೇಕು ಎಂಬ ಬಗ್ಗೆ ಪ್ರಾಮಾಣಿಕವಾಗಿ ಮಾತನಾಡಿ. ಆಗಾಗ್ಗೆ ಕೇಳುವ ಪ್ರಶ್ನೆಗಳು, ಫ್ಯಾಕ್ಟ್ಸ್. ಹಸ್ತಸ್ಪರ್ಶ ಮಾತ್ರ ಉಪಯೋಗಿಸಿದರೆ ಸಂಬಂಧ ತೃಪ್ತಿಕರವಾಗುತ್ತದೆಯೇ? ಹೌದು. ಸರಿಯಾದ ಸ್ಪರ್ಶದಿಂದ ಭಾವನಾತ್ಮಕ ಮತ್ತು ಶಾರೀರಿಕ ನಂಟು ಹೆಚ್ಚುತ್ತದೆ. ಎಲ್ಲಾ ಜನರು ಒಂದೇ ರೀತಿಯ ಸ್ಪರ್ಶವನ್ನು ಇಷ್ಟಪಡುವರೇ? ಇಲ್ಲ, ಪ್ರತಿಯೊಬ್ಬರಿಗೂ ವಿಭಿನ್ನ ಆಸಕ್ತಿಗಳು ಇರುತ್ತವೆ. ಅದನ್ನು ಪತ್ತೆ ಮಾಡುವುದು ಮುಖ್ಯ. ಸಂಗಾತಿಯೊಂದಿಗೆ ಈ ವಿಷಯದ ಬಗ್ಗೆ ಹೇಗೆ ಮಾತನಾಡುವುದು? ನೇರವಾಗಿ, ಆದರೆ ಕೋಮಲವಾಗಿ. ಅವರ ಅಭಿಪ್ರಾಯ ಕೇಳಿ ನೀವು ಏನನ್ನು ಉತ್ತಮಗೊಳಿಸಬಹುದು ಎಂಬುದನ್ನು ಅರಿತುಕೊಳ್ಳಿ. ಸಂಬಂಧದಲ್ಲಿ ಹತ್ತಿರವಾಗಲು ಕೇವಲ ಲೈಂಗಿಕ ಸಂಪರ್ಕವಷ್ಟೇ ಅಲ್ಲ, ಸ್ಪರ್ಶದ ಶಕ್ತಿ ಬಹಳ ಮುಖ್ಯ. ನೀವು ಸಂಗಾತಿಯೊಂದಿಗೆ ಈ ತಂತ್ರಗಳನ್ನು ಅಭ್ಯಾಸ ಮಾಡಿದರೆ ನೀವು ಇಬ್ಬರೂ ಮತ್ತಷ್ಟು ತೃಪ್ತಿಯ ಅನುಭವ ಪಡೆಯಬಹುದು. ನೀವು ಈ ಮಾಹಿತಿ ಮೆಚ್ಚಿದರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ.